ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೇಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಅಂತ ರಾಘವೇಂದ್ರ ಸ್ವಾಮಿಗಳನ್ನು ಕರೆದರೆ, ಕಲಿಯುಗದ ಅಧಿದೈವ ಅನ್ನುವವ ತಿರುಪತಿಯ ತಿಮ್ಮಪ್ಪ. ಅದಕ್ಕೆ ನಮ್ಮಲ್ಲಿ ಪ್ರಚಲಿತವಾದ ಒಂದು ಮಾತಿದೆ, ಗುರುಗಳು ಅಂದರೆ ಮಂತ್ರಾಲಯದ ರಾಗಪ್ಪ, ದೇವರು ಅಂದರೆ ತಿರುಪತಿಯ ತಿಮ್ಮಪ್ಪ ಅಂತ. ಕಲಿಯುಗದ ಅಧಿದೈವವ ಅಂಥ ತಿರುಪತಿಯ ತಿಮ್ಮಪ್ಪ ವೆಂಕಟೇಶ ಶ್ರೀನಿವಾಸ ಅಂತ ನೂರಾರು ನಾಮಧೇಯಗಳಿಂದ ಕರೆಯಲ್ಪಡುವಂತಹ ಸ್ವಾಮಿ ಒಲಿದು ಭಕುತರಿಗಾಗಿ ಮದುವೆ ಹವಣಿಸಿಕೊಂಡೆ ಸುಲಭ ದೇವರ ದೇವ ವಿಜಯವಿಠಲರಾಯ ಅಂತ ನಮಗೋಸ್ಕರವಾಗಿ ಭಗವಂತ ವಿವಾಹವನ್ನು ಅವ ಒದಗಿಸಿಕೊಂಡ ಅಂತ ಭಕ್ತರು ಉಪಾಸನೆ ಮಾಡಲಿಕ್ಕೆ ಅನುಕೂಲವಾಗಲಿ ಎನ್ನುವ ಕಾರಣಕ್ಕೋಸ್ಕರವಾಗಿ ಶ್ರೀನಿವಾಸ ದೇವರು ವಿವಾಹವನ್ನು ಮಾಡಿಕೊಂಡ್ರು ಅಂತ ವರ್ಣನೆ ಮಾಡ್ತಾರಲ್ಲ, ಅಂತಹ ವೆಂಕಟೇಶ್ವರನ ವಿಶೇಷವಾಗಿರ್ತಕ್ಕಂತಹ ಉಪಾಸನೆಯ ನಾಮಗಳಲ್ಲಿ ಬ್ರಹ್ಮಾಂಡ ಪುರಾಣದಲ್ಲಿ ಒಂದು ದ್ವಾದಶ ನಾಮ ಸ್ತೋತ್ರ ಅಂತ ಒಂದು ಉಲ್ಲೇಖ ಮಾಡಿದ್ದಾರೆ. ವೆಂಕಟೇಶ ದೇವರ 12 ನಾಮಗಳು. ನಿಮ್ಗೆ 11 ಇಂದ್ರಿಯಗಳಿವೆಯಲ್ಲ, 11 ಇಂದ್ರಿಯಗಳು, 12ನೇ ಇಂದ್ರಿಯ ಒಂದಿದೆ, ಅಂತಶ್ಚಕ್ಷು ಅಂತ ಕರೀತಾರೆ, ನಮಗೆ ಆತ್ಮಸಾಕ್ಷಿ ಅಂತ ಕರೀತೇವೆ. ಆ 12ನೇ ಇಂದ್ರಿಯದ ಅಧಿಪತಿ ಅದು ಮುಖ್ಯ ಪ್ರಾಣದೇವರು. 11 ಇಂದ್ರಿಯಗಳಿಗೆ ಇಂದ್ರಿಯಾಧಿಪತಿಗಳಿದ್ದಾರೆ, ತತ್ವಾಭಿಮಾನಿ ದೇವತೆಗಳಿದ್ದಾರೆ. ಇವರು ಈ ಅಂತಶ್ಚಕ್ಷು ಅಂತ ಕರೆಯಲ್ಪಡುವ ಆತ್ಮಸಾಕ್ಷಿಗೆ ಅಭಿಮಾನಿ ದೇವತೆ ಅವು ಮುಖ್ಯ ಪ್ರಾಣದೇವರು. ಒಟ್ಟು 12 ಆಗ್ತದೆ. ಈ 12 ಇಂದ್ರಿಯಗಳನ್ನು ಕೂಡ ಪ್ರಚುರಪಡಿಸಲಿಕ್ಕೆ, ಆ 12 ಇಂದ್ರಿಯಗಳಿಂದಲೂ ಕೂಡ ಭಗವಂತನನ್ನು ವಿಶೇಷವಾಗಿ ಉಪಾಸನೆ ಮಾಡಲಿಕ್ಕೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಇದು ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಸ್ತೋತ್ರ ಈ ವೆಂಕಟೇಶ ದ್ವಾದಶ ನಾಮ ಸ್ತೋತ್ರವಾಗಿದೆ ಅನ್ನುವಂಥ ಮಾತನ್ನು ಪುರಾಣ ಹೇಳುತ್ತದೆ. ಅದು ಎರಡು ವೆಂಕಟೇಶ ದೇವರ ಪ್ರಾರ್ಥನಾ ಶ್ಲೋಕದಿಂದ ಪ್ರಾರಂಭವಾಗುತ್ತೆ. ಶ್ರೀ ವೆಂಕಟೇಶ ಮತಿ ಸುಂದರ ಮೋಹನಾಂಗಂ ಶ್ರೀಭೂಮಿಕಾಂತಮರವಿಂದ ದಲಾಯತಾಕ್ಷಂ ಪ್ರಾಣಪ್ರಿಯಂ ಪರಮಕಾರುಣ ಕಾಂಬುರಾಶಿಂ ಬ್ರಹ್ಮೇಶ ವಂದ್ಯ ಚರಿತಂ ವರದಂ ನಮಾಮಿ. ಮೊದಲನೇ ಧ್ಯಾನ ಶ್ಲೋಕ. ಶ್ರೀ ವೆಂಕಟೇಶ ಅಂತ ಮೊದಲು ವೆಂಕಟೇಶ, ವೇಂ ಪಾಪಂ ಇತ್ಯಾಹುಹು, ವೇಂ ಅಂದರೆ ಪಾಪ ಅಂತ, ಕಟತಿ ಪರಿಹರತಿ, ನಮ್ಮ ಎಲ್ಲ ಪಾಪಗಳನ್ನು ಪರಿಹಾರ ಮಾಡ್ತಾನೆ, ಆದ್ದರಿಂದಲೇ ಅವನಿಗೆ ವೆಂಕಟೇಶ ಅಂತ ಹೆಸರು ಅಂತ. ಅದಕ್ಕೆ ವೆಂಕಟೇಶೋ ವಾಸುದೇವೋ ಅಂತಲೇ ಪ್ರಾರಂಭವಾಗ್ತದೆ ಶ್ಲೋಕ.
ನಮ್ಮ ಪಾಪಗಳ ಪರಿಹಾರವಾಗಬೇಕು. ಭಗವಂತನ ದರ್ಶನ ಆಗಬೇಕಾದರೆ ಅದಕ್ಕೆ ಅಡ್ಡಿಯಾಗಿರುವುದು ನಮ್ಮ ಪಾಪಗಳು. ನಮಗೆ ಆಗುವ ಎಲ್ಲ ಒಳ್ಳೆಯದಕ್ಕೂ ಅಡ್ಡಿಯಾಗಿರುವುದು ಪಾಪಗಳು. ನಮಗೆ ಬರುವಂಥ ರೋಗಗಳಿಗೆ ಮೂಲ ಕಾರಣ ಪಾಪಗಳು. ನಮಗೆ ಒದಗಬಹುದಾದ ಎಲ್ಲ ಆಪತ್ತಿಗೂ ಮೂಲ ಕಾರಣವಾದದ್ದು ಪಾಪಗಳೇ. ಪಾಪಗಳೊಂದು ಪರಿಹಾರವಾಗಿ ಬಿಡ್ತು ಅಂತಂದರೆ ಅವನಿಗೆ ಎಲ್ಲ ವಿಘ್ನಗಳು ಕಳೆಯಿತು ಅಂತಲೇ ಅರ್ಥ. ಆದ್ದರಿಂದ ಕಲಿಯುಗದಲ್ಲಿ ವಿಘ್ನಗಳು ಜಾಸ್ತಿ, ಯಾಕೆಂದರೆ ನಮ್ಮ ಪಾಪಗಳು ಜಾಸ್ತಿ. ಅದಕ್ಕೆ ಪಾಪ ಕಳೆಯುವಂತಹ ರೂಪ ಅದು ವೆಂಕಟೇಶ ರೂಪ. ಅತಿ ಸುಂದರ ಮೋಹನಾಂಗಂ ವೆಂಕಟೇಶಂ ಅತಿ ಸುಂದರ ಮೋಹನಾಂಗಂ, ಅತ್ಯಂತ ಸುಂದರವಾದ ರೂಪ. ಅದಕ್ಕೆ ವಾದಿರಾಜರು ಕಲಿಯುಗದಿ ಆ ದೈವ ಈ ದೈವನೆಂದೇಕೆ ಕಲಹ, ನಮ್ಮ ವೆಂಕಟೇಶನಂತ ದೈವವ ತೋರೋ ಜಗದೊಳಗೆ ಅಂತಾರೆ. ವೆಂಕಟೇಶ್ವರನಷ್ಟು ಅತ್ಯಂತ ಸುಂದರವಾದ ರೂಪ, ಅದು ಅದ್ಭುತವಾದ ರೂಪ ಬೇರೊಂದಿಲ್ಲ. ಇದು ಕೃಷ್ಣನ ರೂಪವೇ ವೆಂಕಟೇಶ ರೂಪವಾದದ್ದಲ್ವ. ಮೂರು ಕೃಷ್ಣನ ಪ್ರತಿಮೆಗಳನ್ನು ನಾವು ನೋಡುತ್ತೇವೆ. ಬಾಲಕೃಷ್ಣ ಮಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ ಉಡುಪಿಯ ಕೃಷ್ಣ, ಸ್ವಲ್ಪ ಪ್ರೌಢಾವಸ್ಥೆಗೆ ಬಂದ ಅಂತ ತೋರುವಂಥ ಕೃಷ್ಣ ಅದು ವಿಠ್ಠಲ, ಪಂಡರಾಪುರದ ವಿಠ್ಠಲ. ಮದುವೆಯಾದ ಕೃಷ್ಣ ಅಂದರೆ ಅದು ಶ್ರೀನಿವಾಸ ಅಂತ, ಅದು ಕೃಷ್ಣನೇ, ಅದು ಶ್ರೀನಿವಾಸ ರೂಪದಿಂದ ಬಂದಿದ್ದಾನಾದ್ದರಿಂದ ಮೋಹನಾಂಗಂ ಅಂತ ಅತ್ಯಂತ ಮೋಹನ. ಅಂಗಪ್ರತ್ಯಂಗಗಳು ಕೂಡ ಮೋಹಕವಾದದ್ದು ಭಗವಂತನದು. ಎಲ್ಲರಿಗೂ ಕೂಡ ಅಂಗಪ್ರತ್ಯಂಗಗಳು ಮೋಹಕವಾಗಿರಬೇಕು ಅಂತೇನಿಲ್ಲ. ಕೆಲವರಿಗೆ ಕಣ್ಣು ಚೆನ್ನಾಗಿರ್ತದೆ, ಮೂಗು ಚೆನ್ನಾಗಿರಲ್ಲ, ಬಾಯಿ ಚೆನ್ನಾಗಿರಲ್ಲ, ಕೈ ಬೆರಳುಗಳು ಸರಿಗಿರಲ್ಲ, ಭುಜ ಸರಿ ಇರಲ್ಲ, ಒಂದೊಂದೊಂದೊಂದು ವಿಕಾರಗಳಿರ್ತವೆ. ಯಾರಲ್ಲಿ ಪರಿಪೂರ್ಣವಾಗಿರ್ತಕ್ಕಂಥ ಲಕ್ಷಣಗಳಿರ್ತವೆ ಅದು ಭಗವಂತ ಮಾತ್ರ. ಅವನ ಅಡಿಯಿಂದ ಮುಡಿಯವರೆಗೂ ಕೂಡ ಎಲ್ಲವೂ ಅತ್ಯಂತ ಮೋಹಕವಾದದ್ದು, ಅವನಿಗೆಲ್ಲವೂ ಮೋಹಕವಾಗಿರ್ತಕ್ಕಂಥದ್ದು. ಅದಕ್ಕೆ ಅದು ಎಲ್ಲವೂ ಸುಂದರ ಅನ್ನುವುದಕ್ಕೆ ಆಚಾರ್ಯರು ಆ ಪಾದ ಸುಂದರ, ಆ ಕಟಿ ಸುಂದರ ಅಂತ ಎಲ್ಲವನ್ನು ಸುಂದರ ಅಂತ ಅರ್ತಾರೆ, ಹೇಳ್ತಾರೆ ಅದನ್ನು ಮೋಹನಾಂಗಂ. ಶ್ರೀಭೂಮಿಕಾಂತ ಮರವಿಂದ ದಲಾಯತಾಕ್ಷಂ. ಶ್ರೀಭೂಮಿಕಾಂತಂ, ಶ್ರೀದೇವಿ ಲಕ್ಷ್ಮೀದೇವಿ ಭೂಮಿಯ ರೂಪ ಅಂದರೆ ಭೂರೂಪದ ಲಕ್ಷ್ಮೀದೇವಿ ಅವತಾರವೇ ಪದ್ಮಿನಿ, ಪದ್ಮಾವತಿ. ಆ ಪದ್ಮಾವತಿಯ ಕಾಂತ. ನೋಡಿ, ಕಾಂತ ಅನ್ನುವುದಕ್ಕೆ ವಾದಿರಾಜರು ರುಕ್ಮಿಣೀಶ ವಿಜಯದಲ್ಲಿ ಒಂದು ಮಾತನ್ನು ಹೇಳುತ್ತಾರೆ. ಕಾ ಅಂದರೆ ಸುಖ, ಅಂತ ಅಂದರೆ ಕೊನೆ ಅಂತ ಅರ್ಥ. ಲಕ್ಷ್ಮೀದೇವಿಯ ಆಸೆಯ ಸುಖದ ಕೊನೆ ಅವ ಭಗವಂತ. ಲಕ್ಷ್ಮೀದೇವಿಗೆ ಪರಿಪೂರ್ಣವಾಗಿರ್ತಕ್ಕಂತಹ ಸುಖ ದೊರೆಯುವುದು ಭಗವಂತನಲ್ಲಿಯೇ. ಅದಕ್ಕೆ ಅವ ನಿಜವಾದ ಕಾಂತ. ಭಗವಂತನನ್ನು ಕಾಂತ ಅಂತ ಕರೆಯುವುದು ಅದಕ್ಕೆ. ಏಕೆಂದರೆ ಎಲ್ಲರ ಸುಖಕ್ಕೂ ಅವನು ಅತ್ಯುನ್ನತವಾಗಿರ್ತಕ್ಕಂಥ ತುದಿ, ಅವನನ್ನು ಮೀರಿದಂಥ ಇನ್ನೊಂದು ಸುಖ ಪ್ರಪಂಚದಲ್ಲಿಲ್ಲ. ಅದಕ್ಕೆ ಅವ ಕಾಂತ. ಅರವಿಂದ ದಲಾಯ ತಾಕ್ಷಂ. ಭಗವಂತ ಅರವಿಂದ ಅಂದರೆ ಕಮಲ, ಕಮಲದ ದಳದಂತಹ ವಿಶಾಲವಾದ ಕಣ್ಣುಗಳುಳ್ಳವ. ಯಾಕೆಂದರೆ ನಮ್ಮ ಮೇಲೆ ಅವನ ದೃಷ್ಟಿ ಬೀಳಬೇಕಲ್ಲ, ಕೃಪಾ ದೃಷ್ಟಿ. ಅದಕ್ಕೆ ಅರವಿಂದ ದಲಾಯತಾಕ್ಷ ಅಂತ ಅವನನ್ನು ಉಪಾಸನೆ ಮಾಡಿದರೆ ಅವನ ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳ್ತದೆ ಅಂತ. ಪ್ರಾಣಪ್ರಿಯಂ, ಪ್ರಾಣಪ್ರಿಯಂ ಅಂದರೆ ಪ್ರಾಣದೇವರಿಗೆ ಅತ್ಯಂತ ಪ್ರಿಯನಾದವ.
ಭಗವಂತನಷ್ಟು ಪ್ರಿಯನಾದವರು ಪ್ರಾಣದೇವರಿಗೆ ಇನ್ನೊಬ್ಬರಿಲ್ಲ. ಮಮತೋಷಕರೋ ಭವ ಅಂತಾರೆ ಆಚಾರ್ಯರು. ನನಗತ್ಯಂತ ಪ್ರಿಯನಾದ ದೇವತೆ ಅದು ಭಗವಂತ. ಪ್ರಾಣಪ್ರಿಯಂ ಭವ ಪರಮಕಾರುಣ ಕಾಂಬುರಾಶಿಂ, ಅತ್ಯಂತ ಕರುಣಾಶಾಲಿ ಸ್ವಾಮಿ. ಎಂಥ ಕರುಣಾಶಾಲಿ ಅವ ಅಂತ ಕೇಳಿದರೆ, ಅವನಿಗೆ 100 ತಪ್ಪು ಮಾಡಿರಿ ನೀವು, ಒಂದು ಒಳ್ಳೇದು ಮಾಡಿಬಿಟ್ರೆ ಭಗವಂತನಿಗೆ ನೀನು ನನ್ನವ ಅಂತ ನಮ್ಮನ್ನು ಕರೆದು ಅಪ್ಪಿ ಮುದ್ದಾಡಿಬಿಡ್ತಾನೆ ಸ್ವಾಮಿ. ಮನುಷ್ಯ ತದ್ವಿರುದ್ಧ, 100 ಒಳ್ಳೇದು ಮಾಡಿ ಒಂದು ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪು ಮಾಡಿಬಿಟ್ರೆ ಜಾಡಿಸೋದು ಬಿಡ್ತಾನೆ, ನೀನು ನನ್ನವ ಅಲ್ಲ ಹೋಗು ಅಂತ. ದೇವರು ನಮ್ಮನ್ನಪ್ಪಿ ಮುದ್ದಾಡ್ತಾನಂತೆ ಅವ ಒಂದು ಒಳ್ಳೆ ಕೆಲಸ ಮಾಡಿದರೆ. ಅಂಥ ಕರುಣಾಶಾಲಿ ಸ್ವಾಮಿ ಯಾರವ ಅಂತ ಕೇಳಿದರೆ, ಬ್ರಹ್ಮ ಈಶ ವಂದ್ಯ ಚರಿತಂ ವರದಂ ನಮಾಮಿ. ಬ್ರಹ್ಮದೇವರಿಂದ ಮೊದಲುಗೊಂಡು ರುದ್ರದೇವರಿಂದ ಮೊದಲುಗೊಂಡು ತೃಣಾಂತ ಜೀವರಾಶಿಗಳವರೆಗೂ ಕೂಡ ಎಲ್ಲರಿಂದ ವಂದಿತನಾಗುವಂಥ ಏಕಮಾದ್ವಿತೀಯನಾದ ಸರ್ವೋತ್ತಮ ದೇವತೆ, ಅವನನ್ನು ನಮಸ್ಕಾರ ಮಾಡ್ತೇನೆ ಅಂತ. ಅಖಿಲ ವಿಭುಧ ವಂದ್ಯಂ ವಿಶ್ವರೂಪಂ ಸುರೇಶಂ ಅಭಯವರದ ಹಸ್ತಂ ಕಂಜಜಾಕ್ಷಂ ರಮೇಶಂ ಜಲಧರ ನಿಧಿ ಕಾಂತಿಂ ಶ್ರೀಮಹಿಭ್ಯಾಂ ಸಮೇತಂ ಪರಮಪುರುಷ ಮಾದ್ಯಂ ವೆಂಕಟೇಶಂ ನಮಾಮಿ. ಇದು ಎರಡನೇ ಧ್ಯಾನ ಶ್ಲೋಕ. ಅಖಿಲ ವಿಭುಧ ವಂದ್ಯಂ, ವಿಭುಧರು ಅಂದರೆ ಜ್ಞಾನಿಗಳು ಅಂತ ಅರ್ಥ. ಬುಧ ಅಂದರೆ ಜ್ಞಾನ, ವಿಭುಧ ಅಂದರೆ ವಿಶೇಷವಾಗಿರ್ತಕ್ಕಂಥ ಜ್ಞಾನ, ಅಂದರೆ ಅಪರೋಕ್ಷ ಜ್ಞಾನಿಗಳು ಅಂತ. ಪ್ರಪಂಚದಲ್ಲಿರುವ ಎಲ್ಲ ಅಪರೋಕ್ಷ ಜ್ಞಾನಿಗಳು ಕೂಡ ಯಾರ ಪಾದಾರವಿಂದಕ್ಕೆ ವಂದಿಸ್ತಾರೋ ಅಂಥವರಿಂದ ವಂದ್ಯನಾದಂತಹ ಸ್ವಾಮಿಯವ. ವಿಶ್ವರೂಪಂ, ವಿಶ್ವವನ್ನು ವ್ಯಾಪಿಸಿರುವ ರೂಪವುಳ್ಳವ, ವಿರಾಟ್ ರೂಪವುಳ್ಳವ. ಸುರೇಶಂ, ಸುರಾ ಹರೇ ಗಣೆ ಪ್ರೋಕ್ತ ಅಂತ ಆಚಾರ್ಯದೊಂದು ಮಾತಿದೆ. ಸುರಾ ಹರೇ ಗುಣಪ್ರೋಕ್ತ ಅಂದರೆ ಭಗವಂತನ ಗುಣಗಳಿಗೆ ಸುರ ಅಂತ ಕರೀತಾರೆ. ಅದಕ್ಕೆ ಈಶಾ ಅಂತ. ಸುರ ಅಂದರೆ ಗುಣಗಳು, ಗುಣಗಳಿಗೆ ಈಶ, ಗುಣಗಳ ಒಡೆಯ ಅನ್ನುವುದಕ್ಕೂ ಸುರೇಶ ಅನ್ನುವ ಪದ ಇದೆ. ಸುರರು ಅಂದರೆ ದೇವತೆಗಳು ಅನ್ನುವ ಅರ್ಥ. ಎಲ್ಲ ದೇವತೆಗಳಿಗೆ ಅಧಿಪತಿ ಎನ್ನುವುದು ಒಂದು, ಎಲ್ಲ ಗುಣಗಳಿಗೆ ಅಧಿಪತಿ ಎನ್ನುವುದು ಒಂದರ್ಥ. ಅಭಯ ವರದ ಹಸ್ತಂ, ಎರಡು ಹಸ್ತಗಳನ್ನು ಸ್ವಾಮಿ ಇಟ್ಕೊಂಡಿರ್ತಾನೆ ಯಾವಾಗಲೂ ಕೂಡ. ಒಂದು ಅಭಯ, ನಾನಿದ್ದೇನೆ ಹೆದರಬೇಡಿ ಅಂತ, ಎಲ್ಲರಿಗೂ ಅಭಯ, ಭಯ ನಿವಾರಣೆ ಮಾಡುತ್ತಾನೆ. ನಾನಿದ್ದೇನೆ, ನಿಮಗೆ ಹೆದರುವ ಅವಶ್ಯಕತೆ ಇಲ್ಲ ಅಂತ ಒಂದು. ವರದ, ನೀವು ಕೇಳಿದ್ದನ್ನು ಕೊಡ್ತೇನೆ ಅಂತ. ನಮ್ಮನ್ನು ಆಪತ್ತುಗಳಿಂದ ಪಾರು ಮಾಡುವವ ಅಭಯ ಹಸ್ತನಾದವ, ನಾವು ಕೇಳಿದ್ದನ್ನು ಕೊಡುವವ ವರದ ಹಸ್ತನಾದವ. ಅದಕ್ಕೆ ಅಭಯ ವರದ ಹಸ್ತಂ ಕಂಜಜಾಕ್ಷಂ ರಮೇಶಂ ಅಂತ. ಕಂಜ ಅಂದರೆ ಕಮಲ, ಕಮ್ ಅಂದರೆ ನೀರು, ಜ ಅಂದರೆ ಹುಟ್ಟಿದ್ದು ಅಂತ. ನೀರಿನಲ್ಲಿ ಹುಟ್ಟಿದ್ದು ಅದು, ಆ ಹುಟ್ಟಿದಂಥ ಕಮಲ, ಕಮಲದಂತಹ ಕಣ್ಣುಳ್ಳವ ಅಂತ. ಕಮಲ ಅನ್ನುವುದಕ್ಕೆ ಇನ್ನೊಂದು ವಿಶೇಷವನ್ನು ಹೇಳ್ತಾರೆ. ಕಮಲಕ್ಕೆ ಒಂದು ವಿಶೇಷತೆ ಇದೆ. ಈ ಕಮಲ ನೀರಿನಲ್ಲಿ ಹುಟ್ಟಿ ನೀರಿನಲ್ಲೇ ಬೆಳೆದು ನೀರಿನಲ್ಲೇ ವಾಸ ಮಾಡ್ತಾ ಇದ್ದರು, ನೀರನ್ನು ಮೈಗೆ ಅಂಟಿಸಿಕೊಳ್ಳದಂತೆ ಬದುಕ್ತದದು ಅಂತ ಭಗವಂತ ಅಂತ. ಭಗವಂತ ನಮ್ಮೊಳಗೆ ಇದ್ದು ನಮ್ಮನ್ನು ಕುಣಿಸ್ತಾನೆ, ತಣಿಸ್ತಾನೆ, ದಣಿಸ್ತಾನೆ, ನಮ್ಮನ್ನು ಎಲ್ಲ ರೀತಿಯಲ್ಲೂ ಆಡಿಸ್ತಾನೆ. ಆದರೆ ನಮಗೆ ಭಗವಂತ ಲಿಪ್ತನಾಗುವುದಿಲ್ಲ. ಅವನಿಗೆ ದೇಹದಿಂದ ಲೇಪ ಅನ್ನುವುದಿಲ್ಲ, ಜೀವನಿಂದ ಲೇಪ ಅನ್ನುವುದಿಲ್ಲ. ಅದಕ್ಕೆ ಅವನನ್ನು ಕಂಜಜಾಕ್ಷ ಅಂತ ಕರೀತಾರೆ. ರಮೇಶಂ, ರಮಾದೇವಿ, ಸುಖದ ತುತ್ತ ತುದಿ ರಮಾದೇವಿ. ಅದಕ್ಕೆ ಅವಳಿಗೆ ರಮಾ ಅಂತ, ರಮಯಿತೇ ಇತಿ ರಮಾ, ಅವಳಿಗೆ ಸುಖ ಅಂದರೆ ಏನು? ಅವಳನ್ನು ಮೀರಿದಂಥ ಇನ್ನೊಂದು ಸುಖ ಲೋಕದಲ್ಲಿ ಯಾವುದೂ ಇಲ್ಲ. ಅವಳಿಗೆ ಸುಖ ಕೊಟ್ಟಂತಹ ಈಶಾ ಪರಮೇಶ ಅಂತ ಜಲಧರ ನಿಧಿಕಾಂತಂ, ಜಲಧರ ನಿಧಿಕಾಂತಂ ಅಂತ ಭಗವಂತ ನೋಡಿ. ಜಲಧರ ನಿಧಿಕಾಂತಂ, ಜಲಧರ ಅಂದರೆ ಸಮುದ್ರ ಅಂತ, ಎಲ್ಲಕ್ಕೂ ಕೂಡ ಒಡೆಯ ಅಂದರೆ ಸಮುದ್ರನ ರತ್ನಾಕರ ಅಂತ ಕರೀತಾರೆ. ಎಲ್ಲ ನಿಧಿಗಳು ಕೂಡ ಸಮುದ್ರದಲ್ಲಿರ್ತವೆ ಅಂತ. ಅಂಥ ಸಮುದ್ರವನ್ನೇ ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡಿರುವ ಪ್ರಭು, ಸಮುದ್ರಾದಿಗಳನ್ನು ಇಡೀ ಪ್ರಪಂಚವನ್ನು ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡಿರುವಂತಹ ಸ್ವಾಮಿ ಶ್ರೀ ಮಹಿಭ್ಯಾಂ ಸಮೇತಂ. ಶ್ರೀ ಮಹಿಭ್ಯಾಂ, ಶ್ರೀ ಭೂದುರ್ಗ, ಮಹಿ ಮಹಿ ಅಂದರೆ ಭೂಮಿ ಅಂತ, ಶ್ರೀ ಭೂದುರ್ಗಾ ಸಮೇತನಾಗಿರ್ತಕ್ಕಂಥ ಭಗವಂತ ಪರಮಪುರುಷ ಮಾಧ್ಯಂ, ಪರಮಪುರುಷ, ಪುರುಷ ಸೂಕ್ತ ಪ್ರತಿಪಾದಕ ಸ್ವಾಮಿ, ಪುರುಷ ಸೂಕ್ತ ಸುಮೇಯ ಅಂತರವನನ್ನು ಅವನೊಬ್ಬನೇ ಪುರುಷ. ಪುರುಷ ಅಂದರೆ ಸ್ವತಂತ್ರ ಅಂತರ್ಥ. ಭಗವಂತನನ್ನು ಬಿಟ್ಟು ಉಳಿದವರೆಲ್ಲರೂ ಸ್ತ್ರೀಯರೇ, ಅಸ್ವತಂತ್ರರು ಅನ್ನುವ ಅರ್ಥದಲ್ಲಿ ಹೇಳೋದು. ಅದಕ್ಕೆ ಅವನೇ ಪುರುಷ. ಆದ್ದರಿಂದ ಪುರುಷ ಶಬ್ದವಾಚ್ಯನಾದಂತಹ ಆದ್ಯಂ, ಆದಿ, ಎಲ್ಲರಿಗಿಂತ ಮೊದಲಿರುವವ, ಎಲ್ಲರಿಗಿಂತ ಮೊದಲು ಇರುವವ, ಎಲ್ಲರಾದ ಮೇಲೂ ಉಳಿಯುವವ ಆದ್ಯಂ ವೆಂಕಟೇಶಂ ನಮ್ಮ ಅಂತ ವೆಂಕಟೇಶನನ್ನು ನಮಸ್ಕಾರ ಮಾಡ್ತೇನೆ ಅಂತ ಹೇಳ್ತಾ 12 ನಾಮಗಳನ್ನು ಹೇಳ್ತಾರೆ. ವೆಂಕಟೇಶೋ ಮೊದಲನೇದು, ವೇಂ ಪಾಪಂ, ಅದಕ್ಕೆ ನಾವು ನೋಡಿದ್ವಿ ಇತ್ಯಾಹುಹು, ವೇಂ ಅನ್ನುವುದು ಪಾಪ, ಕಟತಿ ಅಂದರೆ ಅದನ್ನು ಪರಿಹಾರ ಮಾಡುವವ, ಪಾಪಗಳನ್ನು ಪರಿಹಾರ ಮಾಡುವವ ಅವ ವೆಂಕಟೇಶ. ಆ ನಾಮವನ್ನು ಉಪಾಸನೆ ಮಾಡುವವರಿಗೆ ಪಾಪ ಪರಿಹಾರ ಮಾಡುತ್ತಾನೆ. ವಾಸುದೇವ ಅಂತ ಒಂದು ಹೆಸರಿದೆ, ವಸುದೆಯನ್ನು ವ್ಯಾಪಿಸಿರುವವ. ನಾವು ಕರೆದಾಗ ಭಗವಂತ ಬರ್ತಾನೋ ಇಲ್ವೋ, ಅವನು ಎಲ್ಲಿರ್ತಾನೋ ಏನೋ ಅಂತ ಯಾರಿಗೂ ಚಿಂತೆ ಬೇಡ. ಅವನು ಇಡೀ ವಸುದೆಯನ್ನು ವ್ಯಾಪಿಸಿದ್ದಾನೆ. ನೀವು ಯಾವಾಗ ಕರೆದರೂ ಕೂಡ ಎಲ್ಲಿ ಭಕ್ತ ಜನರು ಕರೆದರೆ ಅಲ್ಲೇ ಬಂದೊದಗುವನು ಅಂತ ಕನಕದಾಸರು ಹೇಳ್ತಾರೆ. ಎಲ್ಲಿರುವನೋ ರಂಗ ಎಂಬ ಸಂಶಯ ಬೇಡ, ಎಲ್ಲಿ ಭಕ್ತರು ಕರೆದರೆ ಅಲ್ಲೇ ಬಂದೊದಗುವನು. ಅದು ವಾಸುದೇವ ಅನ್ನುವ ಶಬ್ದದ ಅರ್ಥ ಕನಕದಾಸರು ಹೇಳಿದ್ದು. ವಸುದೆಯನ್ನು ವ್ಯಾಪಿಸಿರುವವ ಅನ್ನೋದು ಒಂದರ್ಥ. ಹಸು ಅಂದರೆ ಪ್ರಾಣ ಅಂತ ಅರ್ಥ. ಪ್ರಾಣದೇವ, ಮುಖ್ಯ ಪ್ರಾಣದೇವರು. ವಾ ಅಂದರೆ ವರಿತಿ ಜ್ಞಾನ ಮುಚ್ಚತೆ ಅಂತ ಹೇಳ್ತಾರೆ. ವಾ ಅಂದರೆ ಜ್ಞಾನ ಅಂತ. ಪ್ರಾಣದೇವರಿಗೆ ಜ್ಞಾನಪ್ರದಾಯಕನಾಗಿರುವವಾದ್ದರಿಂದಲೂ ಅವನಿಗೆ ವಾಸುದೇವ ಅಂತ ಹೇಳ್ತಾರೆ. ವಾರಿಜಾಸನ ವಂದಿತ. ವಾರಿಜ, ವಾರಿ ಅಂದರೆ ನೀರು, ಜ ಅಂದರೆ ಹುಟ್ಟಿದ್ದು, ವಾರಿಜ ಅಂದರೆ ಕಮಲ. ಅದನ್ನು ಆಸನ, ಆ ಕಮಲವನ್ನು ಆಸನ ಮಾಡಿಕೊಂಡಿರುವವರು ಬ್ರಹ್ಮದೇವರು, ಅವರಿಂದ ವಂದಿತನಾದವ. ಇಡೀ ಜಗತ್ತನ್ನು ಬ್ರಹ್ಮದೇವರು ಸೃಷ್ಟಿ ಮಾಡಿದರೆ ಅಂಥ ಬ್ರಹ್ಮದೇವರನ್ನೂ ಸೃಷ್ಟಿ ಮಾಡಿದ, ಆ ಬ್ರಹ್ಮದೇವರಿಂದ ವಂದಿತನಾದವ ಈ ಶ್ರೀನಿವಾಸ ಅಂತ ಹೇಳ್ತಾರೆ. ಸ್ವಾಮಿ ಪುಷ್ಕರಣಿ ವಾಸಃ. ಸ್ವಾಮಿ ಪುಷ್ಕರಣಿ ಅದು ಸರಸ್ವತಿಯಿಂದ ಅಭಿಮನ್ಯವಾಗಿರ್ತಕ್ಕಂತಹ ಪುಷ್ಕರಣಿ. ಅದು ಸಾಕ್ಷಾತ್ ಸರಸ್ವತಿ ಸ್ವಾಮಿ ಪುಷ್ಕರಣಿಯಾಗಿದ್ದಾಳೆ. 30 ನೋಡಿ, 3 ಕೋಟಿ ತೀರ್ಥಗಳ ಸನ್ನಿಧಾನ ಪ್ರತಿದಿನವೂ ಇರ್ತದಲ್ಲಿ. 3 ಕೋಟಿ ತೀರ್ಥಗಳ ಸನ್ನಿಧಾನ ಅಲ್ಲಿ ಪ್ರತಿದಿನವೂ ಇರುತ್ತೆ. ಆಮೇಲೆ ಈ ಮುಕ್ಕೋಟಿ ದ್ವಾದಶಿ ಅಂತ ಹೇಳ್ತೀವಲ್ಲ, ಧನುರ್ಮಾಸದ ದ್ವಾದಶಿ ಬರ್ತದಲ್ಲ, 66 ಕೋಟಿ ತೀರ್ಥಗಳ ಸನ್ನಿಧಾನವನ್ನು ಸ್ವಾಮಿ ಸ್ವಾಮಿ ಪುಷ್ಕರಣಿಯಲ್ಲಿ ಇಟ್ಟಿರ್ತಾನೆ ಅವತ್ತಿನ ದಿನ.
ಬೆಳಗ್ಗೆ 4:30ರಿಂದ 5:30ವರೆಗೆ ಯಾರು ಸ್ನಾನ ಮಾಡ್ತಾರೆ ಸ್ವಾಮಿ ಪುಷ್ಕರಣಿಯಲ್ಲಿ, ಹೌದು ಮುಕ್ಕೋಟಿ ದ್ವಾದಶಿ ದಿನ ಅವ್ರಿಗೆ 66 ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡಿದಂಥ ಪುಣ್ಯವನ್ನು ಸ್ವಾಮಿ ಕೊಡ್ತಾನೆ. ಅದು ಅಂಥ ವಿಶೇಷ. ಅಂಥ ಸ್ವಾಮಿ ಪುಷ್ಕರಣಿಯ ತೀರದಲ್ಲಿ ವಾಸನಾಗಿರುವವ. ಸ್ವಾಮಿ ಪುಷ್ಕರಣಿಯೇ ಅಷ್ಟು ಫಲ ಕೊಡ್ತದೆ ಅಂದರೆ ಆ ಸ್ವಾಮಿ ಪುಷ್ಕರಣಿ ತೀರದಲ್ಲಿ ವಾಸವಾಗಿರುವ ಭಗವಂತ ಎಂಥ ಫಲವನ್ನು ಕೊಡ್ತಾನೆ ಎನ್ನುವುದಕ್ಕೆ ಹೇಳ್ತಾರೆ. ಶಂಖಚಕ್ರ ಗದಾಧರ, ಶಂಖಚಕ್ರ ಗದಾಧರ ಭಗವಂತನಿಗೊಬ್ಬನಿಗೆ ಇದೊಂದಿರೋದು ಅಪೂರ್ವವಾದದ್ದು. ಶಂಖ ಶ್ರೀರೂಪದ ಲಕ್ಷ್ಮೀದೇವಿ, ಚಕ್ರ ದುರ್ಗಾರೂಪದ ಲಕ್ಷ್ಮೀದೇವಿ, ಗದಾತು ವಾಯು ಬಲಸಂವಿಧಾತ ಅಂತ ಹೇಳ್ತಾರೆ. ಗದೆಯ ರೂಪದಲ್ಲಿರುವವರು ಸಾಕ್ಷಾತ್ ವಾಯುದೇವರು, ಪದ್ಮದ ರೂಪದಲ್ಲಿರುವವಳು ಭೂರೂಪದ ಲಕ್ಷ್ಮೀದೇವಿ. ಅಲ್ಲಿಗೆ ಶ್ರೀ ಭೂ ದುರ್ಗಾ ವಾಯುದೇವರು. ಶಂಖಚಕ್ರ ಗದಾ ಪದ್ಮ ಅಂತಲ್ವ ನಾಲ್ಕಿರೋದು. ಅಲ್ಲಿ ಮೂರು ರೂಪ ಲಕ್ಷ್ಮೀದೇವಿದು, ಶ್ರೀ ಭೂ ದುರ್ಗಾ, ಶ್ರೀ ಶಂಖ ಭೂ ಪದ್ಮ ದುರ್ಗಾರೂಪ ಚಕ್ರ, ಗದೆ ಎನ್ನುವ ರೂಪದಲ್ಲಿ ವಾಯುದೇವರಿದ್ದಾರೆ ಅಂತ ಅಂತಹ ಭಗವಂತ ಅನ್ನೋದು ಹೇಳ್ತಾರೆ. ಪೀತಾಂಬರಧರೋ ದೇವ. ನೋಡಿ, ಪೀತಾಂಬರಧಾರಿಯಾಗಿರುವವ ಸ್ವಾಮಿ. ಪೀತಾಂಬರಧಾರಿ ಎನ್ನುವುದರಲ್ಲಿ ಏನು ವಿಶೇಷಾಚಾರ್ಯ ಅಂತ ಕೇಳಿದರೆ ಅದು ರಮಾತ್ಮಕವಾದದ್ದು. ಸಾಕ್ಷಾತ್ ರಮಾದೇವಿ ಪೀತಾಂಬರದ ರೂಪದಲ್ಲಿ ಭಗವಂತನನ್ನು ಆವರಿಸಿಕೊಂಡಿದ್ದಾಳೆ. ರಮಾತ್ಮಕವಾದಂತಹ ಪೀತಾಂಬರ ಅದು. ಅದು ಅವಳು ಮಾತ್ರ ಧರಿಸುವಂಥದ್ದು, ಬೇರೆಯವರು ಯಾರೂ ಧರಿಸುವುದಕ್ಕಾಗುವುದಿಲ್ಲ. ಅದಕ್ಕೆ ಅದು ವಿಶೇಷ. ಪೀತಾಂಬರಧರೋ ದೇವ, ದೇವ ಅಂತ ಭಗವಂತನನ್ನು ಕರೀತಾರೆ. ದೇವೋ ನಾರಾಯಣ ಶ್ರೀಶಾ, ಅದು ವಾದಿರಾಜರು ಹೇಳಿದ ಮಾತದು. ಜಗತ್ತಿನಲ್ಲಿ ದೇವ ಅಂದರೆ ಅದು ಭಗವಂತ ಒಬ್ಬನೇ, ದೇವ ಅಂದರೆ ಭಗವಂತ, ಅದಕ್ಕೆ ದೇವ, ಅವನು ಸರ್ವರ ಒಡೆಯ ಅನ್ನುವ ಅರ್ಥದಲ್ಲಿ ಗರುಡಾರೂಢ ಶೋಭಿತಃ, ಗರುಡದೇವರ ಭುಜದ ಮೇಲೆ ಕೂತು ಸಂಚಾರ ಮಾಡುವವ. ನೋಡಿ, ಭಗವಂತ ಸರ್ವೋತ್ತಮ ಅನ್ನುವುದಕ್ಕೆ ಇದೊಂದು ದ್ಯೋತಕ. ಇನ್ಯಾವ ದೇವತೆಗಳಿಗೂ ಗರುಡದೇವರ ವಾಹನತ್ವ ಇಲ್ಲ. ಗರುಡದೇವರ ವಾಹನತ್ವ ಅಂತಿರುವುದು ನೋಡ್ರಿ, ಏನೇ ಆದರೂ ಕೂಡ ಭೂಮಿ ಮೇಲೆ ಓಡಾಡಿಕೊಂಡು ಇರುವ ವಾಹನ ಇರ್ಬೋದು, ನೀರಿನಲ್ಲಿ ಹೋಗುವ ವಾಹನ ಇರ್ಬೋದು, ಅವೆರಡರಲ್ಲಿ ಸಂಚಾರ ಮಾಡಿದರೂ ಕೂಡ ಅತ್ಯಂತ ವೇಗವಾಗಿ ನಾವು ನಾವು ಹೋಗಬೇಕಾದ ಜಾಗವನ್ನು ಮುಟ್ಲಿಕ್ಕಾಗುವುದಿಲ್ಲ. ಆದರೆ ಆಕಾಶ ಮಾರ್ಗದಲ್ಲಿ ಹೋದರೆ ನೀವು ಅತ್ಯಂತ ವೇಗವಾಗಿ ನೀವು ಹೋಗುವ ಜಾಗವನ್ನು ಮುಟ್ಟಬಹುದಲ್ವ. ಆಕಾಶ ಮಾರ್ಗದ ಯಾನ ಅಂತ ನಮಗೆ ಮೊದಲು ಗೋಚರವಾಗುವುದೇ ಗರುಡದೇವರು. ಅದಕ್ಕೆ ಅಂಥ ಗರುಡದೇವರನ್ನೇ ವಾಹನ ಮಾಡಿಕೊಂಡಿರುವವ, ಅದು ಭಗವಂತನ ಸರ್ವೋತ್ತಮತ್ವಕ್ಕೆ ದ್ಯೋತಕವಾದದ್ದು. ವಿಶ್ವಾತ್ಮ, ವಿಶ್ವ ವಿಶ್ವ ಅನ್ನುವುದು ಭಗವಂತನ ಹೆಸರು. ನಮ್ಮ ಬಲಗಣ್ಣಿನಲ್ಲಿರುವ ರೂಪ ವಿಶ್ವಂಭರ ನಾಮಕನಾದ ಭಗವಂತ, ಎಚ್ಚರದ ಅವಸ್ಥೆಗೆ ನಿಯಾಮಕನಾಗಿರ್ತಕ್ಕಂಥ ದೇವತೆ. ಆತ್ಮ, ಪ್ರತಿಯೊಬ್ಬ ಜೀವನೊಳಗಿರುವಂಥ ಬಿಂಬರೂಪದ ಹೆಸರದು ಆತ್ಮ. ನಿತ್ಯಂ ಸನ್ನಿಹಿತಃ ಅಂತ. ಅದಕ್ಕೆ ಭಗವಂತ ನಮ್ಮಲ್ಲಿ ಸನ್ನಿಹಿತನಾಗಿರ್ತಾನೆ ಆತ್ಮ ಅನ್ನುವ ರೂಪದಲ್ಲಿ. ಅದಕ್ಕೆ ವಿಶ್ವಾತ್ಮ, ಎಚ್ಚರಿಕೆಯನ್ನು ಕೊಡುವ ರೂಪ ವಿಶ್ವ, ನಮ್ಮಲ್ಲಿ ಸನ್ನಿಹಿತವಾಗಿರುವಂಥ ಬಿಂಬಮೂರ್ತಿ ಅದು ಆತ್ಮ. ವಿಶ್ವಲೋಕೇಶೋ, ಇಡೀ ಲೋಕವನ್ನು ಅವ ನಿಯಮನ ಮಾಡ್ತಾನೆ. ಸೃಷ್ಟಿ ಸ್ಥಿತಿ ನಿಯಮನ, ಅದು ಬಂಧ ಮೋಕ್ಷ ಎಲ್ಲವನ್ನ ಮಾಡ್ತಾನೆ. ಅಷ್ಟಕರ್ತೃತ್ವವನ್ನು, ವಿಶ್ವಸ್ಥಿತಿ ಪ್ರಳಯ ಸರ್ಗ ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತ ಬಂಧ ಮೋಕ್ಷಾಹ ಯಸ್ಯ ಅಪಾಂಗಲವ ಮಾತ್ರತ ಊರ್ಜಿತಾ ಸಾ ಶ್ರೀಯತ್ಕಟಾಕ್ಷ ಬಲವತ್ಯಜಿತಂ ನಮಾಮಿ ಅಂತಾರೆ ಆಚಾರ್ಯರು. ಎಲ್ಲವನ್ನ ಮಾಡುವಂಥ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನ ಅಜ್ಞಾನ ಬಂಧ ಮೋಕ್ಷಾದಿಗಳನ್ನು ತನ್ನ ಹೂ ನನ್ನ ಹುಬ್ಬಿನ ಚಲನೆಯಿಂದ, ಅಪಾಂಗಲವ ಕುಡಿನೋಟದಿಂದ ಅದನ್ನೆಲ್ಲ ನಿಯಮನ ಮಾಡ್ತಾಳಂತೆ ಲಕ್ಷ್ಮೀದೇವಿ. ಅವಳನ್ನು ತನ್ನ ಕುಡಿನೋಟದಿಂದ ನಿಯಮನ ಮಾಡ್ತಾನೆ ಅಂತಹ ಸ್ವಾಮಿ. ಅದಕ್ಕೆ ವಿಶ್ವಲೋಕೇಶ. ಲೋಕ ಅನ್ನುವುದು ಲಕ್ಷ್ಮೀದೇವಿ ಮತ್ತು ಇದು ವಾಯುದೇವರಿಬ್ಬರನ್ನೂ ಕೂಡ ರೆಪ್ರೆಸೆಂಟ್ ಮಾಡುವಂತಹ ಪದ ಅದು. ಲೋಕ ಅನ್ನುವುದು ವಾಯುದೇವರ ಹೆಸರು ಕೂಡ. ವಿಶ್ವವನ್ನು ವ್ಯಾಪಿಸಿರುವಂಥ ವಾಯುದೇವರಿಗೂ ಈಶ, ವಿಶ್ವವನ್ನು ವ್ಯಾಪಿಸಿರುವಂಥ ಲಕ್ಷ್ಮೀದೇವಿಗೂ ಈಶ ಅಂತ. ವಿಜಯೋ ವೆಂಕಟೇಶ್ವರ, ಅವನಿಗೆ ವಿಜಯ ಅಂತ ಹೆಸರು. ಭಗವಂತನನ್ನು ಸ್ಮರಿಸಿದವರಿಗೆ ಯಾವತ್ತೂ ಸೋಲಿಲ್ಲ ಅಂದಮೇಲೆ ಭಗವಂತನಿಗೆ ಸೋಲು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅವ ವಿಜಯ, ವಿಶಿಷ್ಟವಾದ ಜಯವನ್ನು ಹೊಂದಿದವ ಅಂತ. ಎಲ್ಲ ಜಯ ಎಲ್ಲ ಜಯ, ಭಗವಂತನ ಭಕ್ತರಿಗೆಲ್ಲ ಜಯ ಅಂತಾರೆ. ಅದಕ್ಕೆ ಭಗವಂತನ ಭಕ್ತರಿಗೇನೂ ಇಲ್ಲ ಅಂತ, ಅಶುಭ ವಾರ್ತೆಗಳಿಲ್ಲ. ಏನು ಭಗವಂತನ ಭಕ್ತರಿಗೆ ಯಾವ ರೀತಿಯ ಅಶುಭ ವಾರ್ತೆಗಳಿಲ್ಲ, ಹೋದ ಮೋದಗಳಿಲ್ಲ, ಖಿನ್ನತೆಯು ಮುಖಕ್ಕಿಲ್ಲ. ಅದಕ್ಕೆ ಭಗವಂತನ ಭಕ್ತರಾದವರಿಗೆ ಯಾವ ರೀತಿಯಾಗೂ ಇಲ್ಲ. ಅಚ್ಯುತನ ಭಟರಿಗೆ ಅಂತ ಸತತ ಕಲ್ಯಾಣ ಅಚ್ಯುತನ ಭಟರಿಗೆ ಅಂತ ಹೇಳ್ತಾರೆ. ಅದಕ್ಕೆ ಅವನನ್ನು ವಿಜಯ ಅಂತಾರೆ. ಮೊದಲು ವೆಂಕಟೇಶ ಅನ್ನುವ ಶಬ್ದದಿಂದ ಪ್ರಾರಂಭ ಮಾಡಿದರು, ವೆಂಕಟೇಶ್ವರ ಅನ್ನುವ ಶಬ್ದದಿಂದ ಮುಗಿಸ್ತಾರೆ. ಅದಕ್ಕೆ ಏನು ಅಂದರೆ ಮೊದಲು ಪಾಪ ಪರಿಹಾರ. ಪಾಪ ಪರಿಹಾರ ಮಾಡಿದ್ದರಿಂದ 12 ನಾಮಗಳು ನಮ್ಮ ಬಾಯಲ್ಲಿ ಬಂತು. 12 ನಾಮಗಳು ನಮ್ಮ ಬಾಯಲ್ಲಿ ಬಂದಿದ್ದರಿಂದ ಮತ್ತೆ ಪಾಪ ಪರಿಹಾರವಾಯಿತು. ಅಲ್ಲಿಗೆ ಪಾಪ ಪರಿಹಾರದಿಂದ ಮತ್ತೆ ಪಾಪ ಪರಿಹಾರದವರೆಗೆ ಅಷ್ಟು ಪಾಪಗಳಿವೆ ನಮ್ಮಲ್ಲಿ, ಅವಷ್ಟು ಪಾಪಗಳನ್ನು ಪರಿಹಾರ ಮಾಡಲಿ ಅಂತ. ಸಂಚಿತ, ಆಗಾಮಿ, ಪ್ರಾರಬ್ಧ ಅಂತ ಮೂರು ಪಾಪಗಳಲ್ವ. ಸಂಚಿತ ಆಗಾಮಿ ಪಾಪಗಳು ಸ್ವಾಮಿ ನಿವಾರಣೆ ಮಾಡ್ತಾನೆ. ಪ್ರಾರಬ್ಧಂ ಪರಿಪುಜ್ಯ ಕರ್ಮ ಶಕಲಂ ಪ್ರಕ್ಷೀಣ ಕರ್ಮಾಂತರ ಅಂತಾರೆ. ಪ್ರಾರಬ್ಧವನ್ನು ಅನುಭವಿಸಿಯೇ ತಿರಬೇಕು ಅಂತಿದೆ. ಅದಕ್ಕೆ ಕೊಂಚ ಮಾಡೋ ಪ್ರಾರಬ್ಧ ಅಂತ. ಅದು ಅನುಭವಿಸುವುದರಲ್ಲೂ ಕೂಡ ನಮ್ಮ ಪ್ರಾರಬ್ಧ ಭೋಗ ಏನಿದೆ ಪಾಪಗಳ ನಿಮಿತ್ತವಾಗಿ, ಅದನ್ನು ನಾವು ಬೇಗ ಅನುಭವಿಸಿ ಅದು ಕೊಂಚ ಮಾಡಿ ಆದಷ್ಟು ಬೇಗ ಭಗವಂತನ ಕರುಣೆಗೆ ಪಾತ್ರರಾಗುವಂಥ ನಿಟ್ಟಿನಲ್ಲಿ ಸಾಧನೆ ಹಾದಿಯಲ್ಲಿ ಇರುವುದಕ್ಕೆ ಅನುಕೂಲವಾಗಲಿ ಅಂತ ಇದನ್ನು ಹೇಳ್ತಾರೆ. ಏತಾನಿ ದ್ವಾದಶ ನಾಮಾನಿ ತ್ರಿಸಂಧ್ಯಂ ಯಃ ಪಠೇನ್ನರಃ. ಈ 12 ನಾಮಗಳನ್ನು ಮೂರು ಕಾಲದಲ್ಲಿ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ, ಸಂಧ್ಯಾಕಾಲದಲ್ಲಿ ಯಾರು ಹೇಳ್ತಾರೋ ಸರ್ವಪಾಪ ವಿನಿರ್ಮುಕ್ತೋ. ವೆಂಕಟೇಶ್ವರ ಅನ್ನುವ ಪದವೇ ಅದು. ಸರ್ವಪಾಪ ವಿನಿರ್ಮುಕ್ತ, ಎಲ್ಲ ಪಾಪಗಳಿಂದಲೂ ಕೂಡ ಅವನಿಗೆ ಮುಕ್ತಿಯಾಗ್ತದೆ ಅಂತ, ಪಾಪಗಳಿಂದ ಬಿಡುಗಡೆಯಾಗತ್ತೆ. ಮುಕ್ತಿ ಅಂದರೆ ಬಿಡುಗಡೆ. ಅದಕ್ಕೆ ವಿಷ್ಣೋಹ ಸಾಯುಜ್ಯ ಮಾಪ್ನಿಯಾತ್, ಅವರ ಯೋಗ್ಯತೆ ಇದ್ದರೆ ಭಗವಂತನ ಸಾಯುಜ್ಯ ಅನ್ನುವುದು ದೊರೆಯುತ್ತದೆ. ಸಾಲೋಕ್ಯ, ಸಾರೂಪ್ಯ, ಸಾಯುಜ್ಯ, ಸಾಮೀಪ್ಯ ಅಂತ ನಾಲ್ಕು ವಿಧವಾಗಿರ್ತಕ್ಕಂಥ ಮೋಕ್ಷಗಳನ್ನು ಹೇಳ್ತಾರೆ. ಸಾರ್ಷ್ಟಿ ಅಂತ ಒಂದು ಮೋಕ್ಷ ಇದೆ, ಅದು ಬ್ರಹ್ಮದೇವರಿಗೆ ಮಾತ್ರ ಇರುವ ಮೋಕ್ಷ. ಭಗವಂತನದೇ ರೀತಿಯಲ್ಲಿ ರೂಪವನ್ನು ನಾವು ತಳೆಯುವುದು ಸಾರೂಪ್ಯ. ಭಗವಂತನ ಲೋಕದಲ್ಲಿರುವುದು ಸಾಲೋಕ್ಯ, ಭಗವಂತನ ಅವಯವಗಳಲ್ಲಿ ವಾಸ ಮಾಡುವುದು ಸಾಯುಜ್ಯ, ಭಗವಂತನ ಹತ್ತಿರದಲ್ಲಿರುವುದು ಸಾಮೀಪ್ಯ ಅಂತ. ಅವರ ಯೋಗ್ಯತಾನುಸಾರವಾಗಿ ಯಾವುದ ಮುಕ್ತಿ ಅವರ ಯೋಗ್ಯತೆಗೆ ಏನು ಬರ್ತದೆ ಅದನ್ನು ಭಗವಂತ ಕೊಡ್ತಾನೆ. ಅದಕ್ಕೆ ಸಾಯುಜ್ಯ ಅನ್ನುವ ಪದದಿಂದ ನಾಲ್ಕನ್ನು ನಾವಿಲ್ಲಿ ತೆಗೆದುಕೊಳ್ಳಬೇಕು ಅಂತ ಹೇಳ್ತಾರೆ. ಅಂಥ ವೆಂಕಟೇಶ ದೇವರ ಈ ದ್ವಾದಶನಾಮ ದಿನಾ ಪಾರಾಯಣ ಮಾಡುವುದಕ್ಕೆ ಅತ್ಯಂತ ಉಪಯುಕ್ತವಾದದ್ದು. ಹೆಚ್ಚು ಸಮಯ ಬೇಕಾಗುವುದಿಲ್ಲ, ಬರೀ ಒಂದು 4 ಶ್ಲೋಕಗಳಲ್ಲಿ ಮುಗಿಸಿಬಿಟ್ಟಿದ್ದಾರೆ. ಧ್ಯಾನ ಶ್ಲೋಕವೂ ಸೇರಿದರೆ ನಿಮಗೊಂದು 5-10 ನಿಮಿಷದಲ್ಲಿ ಮುಗಿದು ಹೋಗಿಬಿಡ್ತದೆ. ಇಷ್ಟನ್ನು ಹೇಳಿಕೊಂಡ್ರೆ ಎಲ್ಲ ಜಯ ಎಲ್ಲ ಜಯ, ಭಗವದ್ಭಕ್ತರಿಗೆಲ್ಲ ಜಯ ಅಂತ ಹೇಳ್ದಂಗೆ ಹೋದ ಮೋದಗಳಿಲ್ಲ, ಖಿನ್ನತೆಯು ಮುಖಕ್ಕಿಲ್ಲ, ಅಚ್ಯುತನ ಭಟರಿಗೆ ಅಂತ ಗೋಪಾಲದಾಸರು ಹೇಳಿದಾಗೆ ನಮಗೆಲ್ಲ ರೀತಿಯಲ್ಲೂ ಮಂಗಳವಾಗತ್ತೆ ಎನ್ನುವುದನ್ನು ಇಲ್ಲಿ ಹೇಳ್ತಾರೆ. ಅಂಥ ನಾಮವನ್ನು ನಾವು ಸ್ತೋತ್ರ ಮಾಡ್ತಾ ಧನ್ಯತಾಭಾವವನ್ನು ಹೊಂದೋಣ, ವೆಂಕಟೇಶ್ವರನ ಕೃಪಾಶೀರ್ವಾದಕ್ಕೆ ಪಾತ್ರರಾಗೋಣ ಅನ್ನುವ ಮಾತಿನೊಂದಿಗೆ ಇವತ್ತಿನ ಉಪನ್ಯಾಸಕ್ಕೆ ಸರ್ವೇಂದ್ರ ಪ್ರೇರಕೇಣ ಶ್ರೀ ಪ್ರಾಣಪತಿ ನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ ಶ್ರೀಕೃಷ್ಣಾರ್ಪಣಮಸ್ತು.